Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕನೆಯ ವಾಕ್ಯ. ಆದುದರಿಂದ ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನು ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನು ಹೋಲುವನು. ಈ ವಾಕ್ಯದಲ್ಲಿ ದೇವರ ವಾಕ್ಯಾನುಸಾರವಾಗಿ ಜೀವಿಸುವಾಗ ನಮ್ಮ ಜೀವಿತವು ಎಷ್ಟು ದೃಢವಾಗಿರುತ್ತದೆ ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೇಸು ಕ್ರಿಸ್ತನ ಮಾತುಗಳು, ದೇವರು ನಮಗಾಗಿ ಕೊಟ್ಟಿರುವಂಥ ಆತನ ಸತ್ಯವೇದದ ವಚನಗಳನ್ನು ನಾವು ಓದಿ ಧ್ಯಾನಿಸಿ ಅದಕ್ಕನುಸಾರವಾಗಿ ನಮ್ಮ ಜೀವಿತವನ್ನು ಸಿದ್ಧಪಡಿಸಿಕೊಂಡು ಕ್ರಮೀಕರಿಸಿಕೊಂಡು ನೀತಿಯ ಮಾರ್ಗದಲ್ಲಿ ನಡೆಯುವಾಗ ನಮ್ಮ ಜೀವಿತವು ಬಂಡೆಯ ಮೇಲೆ ಕಟ್ಟಲ್ಪಟ್ಟಂತ ಮನೆಗೆ ಹೋಲಿಕೆಯಾಗಿದೆ. ಆ ಮನೆಯು ಎಷ್ಟೇ ಬಿರುಗಾಳಿ ಬಂದರೂ, ಅಲೆಗಳು ಅಪ್ಪಳಿಸಿದರೂ, ಮಳೆ ಬಂದರೂ ಕೂಡ ಅಲುಗಾಡದೆ ಅದರ ಅಸ್ತಿವಾರವು ಬಂಡೆಯ ಮೇಲಿರುವುದರಿಂದ ಸ್ಥಿರವಾಗಿ ನಿಲ್ಲುತ್ತದೆ. ಅಂದರೆ ನಮ್ಮ ಅಸ್ತಿವಾರವು ಯಾವಾಗ ದೇವರ ವಾಕ್ಯದ ಮೇಲೆ ಇರುತ್ತದೋ, ವಾಕ್ಯಾನುಸಾರವಾಗಿ ನಮ್ಮ ಜೀವಿತವನ್ನ, ಕುಟುಂಬವನ್ನ, ನಮ್ಮ ಸೇವೆಯನ್ನ, ನಮ್ಮ ಜೀವಿತದ ಕಾರ್ಯಗಳನ್ನು ನಾವು ಕಟ್ಟಿಕೊಳ್ಳುತ್ತೇವೋ ಆಗ ಅದು ದೃಢವಾಗಿ ನಿಲ್ಲುತ್ತದೆ. ಏನೇ ಅಪ್ಪಳಿಸಿದರೂ, ಏನೇ ವಿರೋಧವಾಗಿ ಎದ್ದರೂ ಕೂಡ ನಾವು ಬೀಳುವುದಿಲ್ಲ, ದೃಢವಾಗಿಯೇ ನಿಲ್ಲುತ್ತೇವೆ. ಆದರೆ ದೇವರ ವಾಕ್ಯವನ್ನು ಆಧಾರ ಮಾಡಿಕೊಳ್ಳದೆ ಬೇರೆ ಯಾವುದನ್ನೇ ಆಗಲಿ, ಹಣವಾಗಲಿ, ಪರಾಕ್ರಮವಾಗಲಿ, ತಮ್ಮ ವಿದ್ಯಾಭ್ಯಾಸವಾಗಲಿ, ಕೆಲಸವಾಗಲಿ, ವ್ಯವಹಾರಗಳಾಗಲಿ, ಜನಬಲಗಳಾಗಲಿ, ಈ ರೀತಿಯಾಗಿ ಯಾವುದನ್ನು ಆಶ್ರಯಿಸಿಕೊಂಡು ಜೀವಿತವನ್ನು ಕಟ್ಟಿಕೊಂಡರು, ಕುಟುಂಬಗಳನ್ನು ಕಟ್ಟಿಕೊಂಡರು, ಏನೇ ಕಾರ್ಯಗಳನ್ನು ಸಾಧಿಸಿದಂತೆ ಅಂದುಕೊಂಡರೂ ಕೂಡ ಒಂದು ಬಿರುಗಾಳಿ ಅಪ್ಪಳಿಸಿದರೆ ಸಾಕು, ಅದು ಕೆಡವಿ ಬೀಳುತ್ತದೆ. ಕಾರಣ ಅದರ ಅಸ್ತಿವಾರವು ಬಂಡೆಯ ಮೇಲಿಲ್ಲದೆ ಅಳಿದು ಹೋಗುವಂತ ಲೋಕದ ಕಾರ್ಯಗಳ ಮೇಲೆ ಇರುವುದರಿಂದ ಅದು ನಾಶವಾಗಿ ಹೋಗುವಂಥದ್ದು ಬಹಳ ನಿಶ್ಚಯವಾಗಿದೆ. ಆದ್ದರಿಂದ ಯೇಸು ಕ್ರಿಸ್ತನು ನಮಗೆ ಬುದ್ಧಿವಂತರಾಗಿ ಇರಬೇಕೆಂದು ಆತನ ವಾಕ್ಯಾನುಸಾರವಾಗಿ ನಮ್ಮ ಜೀವಿತಗಳನ್ನು, ಕುಟುಂಬಗಳನ್ನು, ಪ್ರತಿಯೊಂದು ಕಾರ್ಯಗಳನ್ನು ಕಟ್ಟಿಕೊಳ್ಳಬೇಕೆಂದು ಸ್ಪಷ್ಟವಾದಂಥ ಆಲೋಚನೆಯನ್ನ ಕೊಟ್ಟಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಲೋಕದವರನ್ನು ನೋಡಿ ಲೋಕದವರ ಹಾಗೆ ನಿಮ್ಮ ಜೀವಿತವನ್ನ ನಡೆಸಬೇಡಿ, ಅಡ್ಡದಾರಿಯನ್ನ ಹಿಡಿಯಬೇಡಿ, ಕರ್ತನ ವಾಕ್ಯವನ್ನೇ ಆಧಾರ ಮಾಡಿಕೊಳ್ಳಿ. ಕಾರಣ ಅದು ಜೀವವುಳ್ಳಂಥದ್ದು, ಕಾರ್ಯವನ್ನ ಸಾಧಿಸುವಂಥದ್ದು. ಅದನ್ನ ನುಡಿದಿರುವಂಥ ದೇವರು ನೀತಿವಂತನು, ಸರ್ವಶಕ್ತನು, ಪರಾಕ್ರಮಶಾಲಿಯೂ ಆಗಿದ್ದಾನೆ. ಆತನಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ಆತನು ತನ್ನ ಆಶ್ರಿತರನ್ನ ರಕ್ಷಿಸುವವನು, ಬಲಪಡಿಸುವವನು, ಉದ್ಧರಿಸುವವನು ಆಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನ ವಾಕ್ಯಗಳನ್ನು ಆಧಾರ ಮಾಡಿಕೊಂಡು ನಿಮ್ಮ ಜೀವಿತವನ್ನು ನಡೆಸಿರಿ, ಜೀವಿತವನ್ನು ಕಟ್ಟಿಕೊಳ್ಳಿ, ನಿಶ್ಚಯವಾಗಿ ದೃಢವಾಗಿ ನಿಲ್ಲುತ್ತೀರಾ. ನೀವು ಆಶೀರ್ವಾದವಾಗಿದ್ದು ನಿಮ್ಮ ಸಂತತಿಗಳು ಕೂಡ ಆಶೀರ್ವಾದವನ್ನು ಹಸ್ತಾಂತರಿಸುವಂತೆ ವಿಷಯಗಳು ಬದಲಾಗುತ್ತವೆ ಎಂಬುದನ್ನು ತಿಳಿದು ಕರ್ತನ ಕರಗಳಲ್ಲಿ ಸಮರ್ಪಿಸಿ ವಾಕ್ಯಗಳನ್ನು ಅನುಸರಿಸುತ್ತಾ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯ. ನಿನ್ನ ಈ ಸತ್ಯ ವಾಕ್ಯಗಳ ಮೇಲೆ, ಅದರ ಆಧಾರದ ಮೇಲೆ ನಮ್ಮ ಜೀವಿತವನ್ನು ಕಟ್ಟಿಕೊಳ್ಳುವುದಕ್ಕೆ, ಬೆಳೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಾವು ಇಹಲೋಕದ ಬೇರೆ ಯಾವ ಕಾರ್ಯದ ಮೇಲೆಯೂ ಆಶ್ರಯವನ್ನು ಇಡದೆ, ಆಧಾರ ಮಾಡಿಕೊಳ್ಳದೆ, ನಿನ್ನ ಬಲದ ಮೇಲಪ್ಪ ಪೂರ್ಣವಾಂತ ಆಶ್ರಯವನ್ನು ಇಟ್ಟು ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳು ನೀಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಆಶೀರ್ವಾದ ಮಾರ್ಗಗಳು ತೆರೆಯಲ್ಪಡಲಿ. ಲೋಕದವರಿಗೂ ಅಪ್ಪ ನಿನ್ನ ಜನರಿಗೂ ಇರುವಂತಹ ವ್ಯತ್ಯಾಸವು ಈ ದಿವಸಗಳಲ್ಲಿ ಪ್ರಕಟವಾಗಲಿ ಕರ್ತನೆ. ಬಿರುಗಾಳಿ ಬೀಸುವಾಗ, ಮಳೆ ಪ್ರವಾಹಗಳು ಅಪ್ಪಳಿಸುವಾಗ ನಿನ್ನ ಮಕ್ಕಳಾದರೂ ದೃಢವಾಗಿ ನಿಲ್ಲಲಿ, ಜಯವನ್ನು ಹೊಂದಲಿ, ಆಶೀರ್ವಾದವಾಗಿ ಸಂತತಿಗಳಿಗೆ ಆಶೀರ್ವಾದವಾಗಿ ಅನುಗ್ರಹವಾಗಿ ಮಾರ್ಪಡಲಿ. ಅಪ್ಪ ತಂದೆಯ, ನಿನ್ನ ಆರ್ತೆಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನ್ಹುಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.